ನೀವು ಸಾಫ್ಟ್ವೇರ್ ಇಂಜಿನಿಯರ್, ಯಾವ ಯಾವ ಸಬ್ಜೆಕ್ಟ್?
ನಿರ್ಣಯ ತಗೊಂಡ್ರು ಅವೆಲ್ಲ ಬರೆದಿಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಈ ಬ್ಯಾಂಕು ಗಿಂಕಿಗೆಲ್ಲ ಸಬ್ಮಿಟ್ ಮಾಡಬೇಕಾಗುತ್ತೆ.
ಹಾಂ, ಬೇಗ.
ಸಂತೆ ಇದು.
ಹ್ಞೂ. ಅಲ್ಲ, ಚಿತ್ರಸಂತೆಯಲ್ಲಿ ಹಾಂ ಹಾಂ ಹಾಂ, ಇವರು ಬ್ಯುಸಿ ಯಾವಾಗಲೂ.
ಚಿತ್ರಸಂತೆ ಒಂದೇ ಸಕ್ಸಸ್ ಆಗಿರೋದು, ಸಾರ್ವಜನಿಕರಿಗೆ ಮುಟ್ತಾ ಇರೋದು. ಕೆ ಕೆ ಹೆಬ್ಬಾರಿಗೆ ಕೊಟ್ಟೆ.
ಇವಾಗೇನು ಬಿಸಿ ಇಲ್ಲ.
ರಾಜನಗರ ಕೋನನಕುಂಟೆಯಲ್ಲಿ ಇದ್ದೀರಿ. ಇದು ನಿಮ್ಮ ಮನೆ.
ಹೌದು,
ಇದು ಮೂರನೇ ಇದು ಎರಡನೇ ಮಾಳಿಗೆ ಇದೆ, ಮೂರು ಮಾಳಿಗೆ.
ಇದು ಮೂರನೇ ಮನೆ.
ಹೋಗಿ. ಇದು ನೀವೇ ಪಟ್ಟಿ ಹಾಕಿದ್ದ? ಇದು ಕೆಳಗಿದ್ದಾರ? ಕೆಳಗೆ
ಹೌದು, ಒಂಚೂರು ಮನೆ ನೋಡ್ತಾರಂತೆ.
ಮನೆ ಅಲ್ಲ.
ಹ್ಞೂ, ಎದ್ಬಿಟ್ಟು.
ಇವನ್ ಮೊಮ್ಮಗ, ಇವನ ಹೆಸರು
ಹ್ಞೂ, ಇವನ ಹೆಸರು ತೇಜಸ್ವಿ.
ತೇಜಸ್. ಇವರು ನಿಮ್ಮ ಸೊಸೆ. ನೀವು ಸಾಫ್ಟ್ವೇರ್ ಇಂಜಿನಿಯರ್, ಯಾವ ಯಾವ ಸಬ್ಜೆಕ್ಟ್ ನಿಮ್ಮದು?
Computer science.
Computer. ಎಲ್ಲಿ ಮಾಡಿದ್ದು ನೀವು?
ಶಿವಮೊಗ್ಗದಲ್ಲಿ.
ಶಿವಮೊಗ್ಗ. ಓಕೆ. ನಿಮ್ಮ ಅಮ್ಮ. ಇದು ನೀವು ಇಲ್ಲಿ ಇರ್ತೀರಿ. ಮಗು ಹಾಂ, ಪೇಂಟಿಂಗ್ ಇದು ನಿಮ್ಮ.
ಅಲ್ಲೊಂದು ಪೇಂಟಿಂಗ್ ಇದೆ. ಇವೆಲ್ಲ ನಮ್ಮ ಸೊಸೆ ಕ್ರಾಫ್ಟ್ ವರ್ಕ್ ಮಾಡಿ.
ಹಾಂ, ಸೊಸೆ. ನೀವು ಸಹ ಕ್ರಾಫ್ಟ್ ವರ್ಕ್ ಎಲ್ಲ ಮಾಡ್ತೀರಿ. ಇದು ಪೇಂಟಿಂಗ್ ನಿಮ್ದ. ಇದು ಚಿತ್ರ ಯಾರು ಬರ್ತದೆ ಇದು?
ಬೇರೆ ಯಾರೋ ಬರ್ಕೊಟ್ರೆ, ನಾನು ಬರೆದಿರೋದು ಈ ಕಡೆ ಇದೆ.
ಇದು ನಿಮ್ಮ ಮಗ ಮತ್ತು ಹಾಂ, ಇದು ನಿಮ್ಮ ಮಗ,
ಅವನು ಮಗುವಾಗಿದ್ದ ಬರೆದಿರೋದು. ಹ್ಞೂ,
ಅದು ನಿಮ್ಮ ವೈಫು, ಇದು ಇವನು ನಿಮ್ಮ ಮೊಮ್ಮಗ. ಇದು ಮಗು ಹುಟ್ಟಿದಾಗ ತೆಗೆದದ್ದು ಫೋಟೋ.
ನೋಡಿ, ಅವನೆಲ್ಲ ಪೇಂಟಿಂಗ್ ಮಾಡಿ ಡ್ರಾಯಿಂಗ್.
ಗೋಡೆಲೆಲ್ಲ ಹಾಕಿದ್ದಾನೆಲ್ಲ. ಅವನು ಚಿತ್ರ ಬರೀತಾನೆ.
ಎದುರು ತೆಗೀರಿ. ಎದುರು.
ಇದು ನೀವು ನಿಮ್ಮ ರೂಮ್ ಇದೆಲ್ಲ.
ಹಾ,
ಇಲ್ಲಿ ರೂಮು ಇದೆಲ್ಲ ಮಾಡಿದ್ದೀರಿ.
ಇದೆಲ್ಲ work station.
Work station.
ಅವನು ರಾಷ್ಟ್ರಗೀತೆ ಎಲ್ಲ ಹೇಳ್ತಾರೆ.
ಅವ್ರು ರಾಷ್ಟ್ರಗೀತೆ ಹೇಳ್ತೀನಾ? ಹೇಳು.
ಹೇಳ, ಜನಗಣಮನ ಹೇಳು, ಹೇಳ.
ನೀವು ಹೇಳಂತ ಹೇಳಿದ್ರೆ ಹೇಳೋದಿಲ್ಲ ಅವನು ಹಾಗೆ.
Our country.
India is our country.
ಹ್ಞೂ
India is our country.
ಹ್ಞೂ Okay okay. Kannada ಮಾತಾಡೋದಿಲ್ಲ, ಇಂಗ್ಲೀಷೇ.
ಲೈಟ್ ಹಾಕಿ.
ಹ್ಞೂ.
ಇಲ್ಲ, ಅಲ್ಲೇನು ಪೇಂಟಿಂಗ್ ಇಲ್ಲ.
ಅಲ್ಲಿ ನಿಮ್ಮ ಮೇಡಮ್ ಅವರು ಕೆಳಗಿದ್ದಾರಾ?
ಬಾ, ಕೆಳಗೆ ಹೋಗ.
ಹ್ಞೂ.
ಅಜ್ಜಿ ಏನು ಮಾಡ್ತಾರೆ?
Hey!
Hey, what the?
ಬಾ.
What the?
ಬಾ, ಕೆಳಗಡೆ ಹೋಗೋಣ ಬಾ. ಬಾ.
ಇದು 30-40 ಇದು?
24.
20-40 ಮೇಡಮ್.
ಹೇಳ್ತಾರೆ ನೀರು.
ಹಾಂ, ಇದು ನಿಮ್ಮ ಮ್ಯೂರಲ್.
ವಿಜಯ.
ಶೃಂಗಗಿರಿ.
ನಿಮಿಷ.
ಇದು ನಿಮ್ಮ ಪೇಂಟಿಂಗ್ಗಳು. ಇದು ನಿಮ್ಮದೇ ಅಲ್ವಾ? ಶ್ರೀ ಆರ್ ಸಿ ಶೇಖರ್.
ಹೌದೌದು,
ಇದು ಸರ್ ನಿಮ್ಮ ತಂದೆ.
ಯಶೋಧ ಕೃಷ್ಣ, ಫಾದರ್ ಮದರು.
ಹಾಂ, ನಿಮ್ಮ ತಂದೆ. ಹಾಂ
ಇದು ನೋಡಿ, ಇದು ನಮ್ಮ ಮೊಮ್ಮಗನ ಔಟ್ಲೈನ್ಗಳು.
ಹಾಂ ಹಾಂ ಹಾಂ.
ಅದನ್ನು ನಾನು ಕಲರ್ ಮಾಡಿದ್ದು. ಅಬ್ಸ್ಟ್ರಾಕ್ಟ್ ಹೇಗೆ ಬರುತ್ತೆ ಬರ್ತಾರೆ.
ಇದು ನಿಮ್ಮದೇ ಪೇಂಟಿಂಗ?
ಅಲ್ಲ ಅಲ್ಲ, CKP printing.
ಹಾಂ ಹಾಂ.
ಇದೆಲ್ಲ
ನಿಮ್ಮದೇನೋ ಪುಸ್ತಕ ತೋರಿಸ್ತೀರಿ ಹೇಳಿದ್ರಲ್ಲ, ಲೆಕ್ಕ.
ಎಲ್ಲ ಮಠದ ವಿದ್ವಾಂಸರು.
ಹಾಂ, ಹೌದು ಸರ್. ಲೆಜ್ಜರ್ ಪುಸ್ತಕ ತೋರಿಸ್ತೀರಿ ಹೇಳಿದ್ರಲ್ಲ, ಇಲ್ಲಿ ಲೆಜ್ಜರ್ ತೋರಿಸ್ತಿತ್ತು ಅಷ್ಟರೊಳಗೆ ಬರ್ಬೇಕು. ಇದೇನ ಇದು ನಿಮ್ಮ ವ್ಯಂಗ್ಯಚಿತ್ರಕಾರರ ಸಂಘದ ಲೆಡ್ಜರ್. ಹಾಂ, ನೀವು ಅವರ ವೈಫ್?
ಒಂದು ನಿಮಿಷ, ತಲೆ ಬಚ್ಕೊಂಡು
ಹಾಂ ಹಾಂ ಹಾಂ.
ಮಮ್ಮಿ.
ಮನೆಯಲ್ಲಿ ಸುಮ್ಮನೆ ಜನರೆಲ್ಲ ತಗೊಳ್ತಾರೆ ಇದೆಲ್ಲ ಲೆಡ್ಜರ್.
ಹ್ಞೂ.
ಆಯ್ತು, ತಲೆ ಬಚ್ಕೊಂಡು
ಇದೆಲ್ಲ ನೀವು ಪ್ರತಿ ಮೇಂಟೈನ್ ಮಾಡ್ತೀರಲ್ಲ?
ಹೌದೌದು,
ಆಯ್ತನಾ?
ಇದು ಆಡಿಟ್ರಿಗೆ ತೋರಿಸ್ಬೇಕಿದ.
ಪ್ರತಿ ಮೀಟಿಂಗ್ ಅದೇ. ಹೌದು, ಈ ಥರ ದಾಖಲೆ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಸದಸ್ಯರದ್ದೆಲ್ಲ ಇದು ತಗೊಂಡು ಸಿಗ್ನೇಚರ್, ಏನೇನು ನಿರ್ಣಯ ತಗೊಂಡ್ರು ಅವೆಲ್ಲ ಬರೆದಿಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಈ ಬ್ಯಾಂಕು ಗಿಂಕಿಗೆಲ್ಲ ಸಬ್ಮಿಟ್ ಮಾಡಬೇಕಾಗುತ್ತೆ.
ಹಾಂ, ಬೇಗ ಬೇಗ. ಚಿತ್ರಸಂತೆ ಸಹ ನಿಮ್ಮ ನೀವಿರುವಾಗಲೇ ಚಿತ್ರಸಂತೆಯ ಉಗಮ ಹೇಗಾಯ್ತದು? ಚಿತ್ರಕಲಾ ಪರಿಷತ್ತಿನಲ್ಲಿ ಚಿತ್ರ.
ಹ್ಞೂ ಹ್ಞೂ ಅಪಘಾತ ನಿಯಂತ್ರಣ ಅಗತ್ಯ, ಸಾರಿಗೆ ಇಲಾಖೆ.
ಹಾಂ. ಹ್ಞೂ ಹ್ಞೂ.
ಇದು ನಾವು ಸನ್ಮಾನ ಮಾಡಿದ ಶಿವರಾಮ್ ಅವರಿಗೆ.
ಹಾಂ, ಶಿವರಾಮ್ ಅವರೇ.
ಚಿತ್ರಸಂತೆ ಇದು.
ಹ್ಞೂ. ಅಲ್ಲ, ಚಿತ್ರಸಂತೆಯಲ್ಲಿ ಹಾಂ ಹಾಂ ಆಗ ನೀವು ಹಾಂ ಬರೋದಿಲ್ಲ ಅಲ್ಲದೆ ಅದು ಆಗ ಅದು ಎಷ್ಟು ವರ್ಷ ಆಯ್ತು ಈಗ ಸ್ಟಾರ್ಟ್ ಆಗಿ?
ಚಿತ್ರಸಂತೆ ಒಂದೇ ಸಕ್ಸಸ್ ಆಗಿರೋದು, ಸಾರ್ವಜನಿಕರಿಗೆ ಮುಟ್ತಾ ಇರೋದು. ಗ್ಯಾಲರಿಗಳಿಗೆ ಯಾರೂ ಬರೋಲ್ಲ.
ಆಗ ನೀವು ಹಾಂ ಆಗ ನೀವು ಅದಕ್ಕೆಲ್ಲ ನೀವು ತುಂಬ ಜನ ಯಶಸ್ವಿಯಾಗಿ ನಡೀತಾ ಇದೆ ಅದು.
22 ವರ್ಷ ಆಗಿರ್ಬೇಕು. ನಾವೆಲ್ಲ ಭಾಳ ಕೆಲಸ ಮಾಡಿದ್ವಿ.
ಅಲ್ಲಿ ವ್ಯಂಗ್ಯ ಚಿತ್ರಕಾರರಿಗೂ ಒಳ್ಳೆಯ ಸಂಭಾವನೆ ಎಲ್ಲ ಬರ್ತಾ ಇದೆ ಈಗ.
ಇದು ನನಗೆ ಪ್ರೈಸ್ ಬಂದಿತ್ತು ಮೊನ್ನೆ ಮತದಾನ ಇದ್ರದ್ದು, ಮೊನ್ನೆ BBMP ಅವ್ರು ಕೊಟ್ಟಿರೋದು.
ಹಾಂ ಹಾಂ
ಈಗ ಶಾಲಿನಿ ರಜನೀಶ್
ಹಾಂ ಅವರು ಕೊಟ್ಟದ್ದು.
ಅವ್ರು ಸೆಕೆಂಡ್ ಪ್ರೈಸ್ ಕೊಟ್ಟಿದ್ರು ನನಗೆ.
ಹಾಂ
ಇದು ಮಂಚದಡಿ ಇದೆಯಾ ನೋಡ್ಕೊಂಡು, ಮಂಚದಡಿ ಏನಾದ್ರು ಇದೆ.
ಗುಜ್ಜರಪ್ಪನವ್ರ ಕಾರ್ಟೂನ್ ಬಳಸ್ಕೊಂಡಿದ್ದಾರೆ.
ಹಾಂ
ಇಲ್ಲ.
ಆಮೇಲೆ ಬಳಕೂರ್ ನಾಯಕ್ ಅಂತ ಅವರು ರಿವ್ಯೂ ಬರೆದಿದ್ದಾರೆ ಅದ್ರ ಬಗ್ಗೆ.
ಹ್ಞೂ ಹ್ಞೂ ಹ್ಞೂ
ಅವೆಲ್ಲ ಪ್ರೈಸ್ ಕೊಡ್ತಾಯಿದ್ರು. ನಂಜುಂಡಸ್ವಾಮಿ ಅವರಿಗೆ 10,000, ಪಾಂಡುರಂಗರಾವ್ಗೆ 8, ರಘುಪತಿ ಅವರಿಗೆ 5,000, ಫಸ್ಟ್ ಸೆಕೆಂಡ್ ಥರ್ಡ್.
ಹಾಂ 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 ಹಾಂ
ಆಮೇಲೆಲ್ಲ 2-2 ಸಾವಿರ 5 ಜನಿಗೆ.
ಎಲ್ಲ ಡಾಕ್ಯುಮೆಂಟ್ ಮಾಡಿಟ್ಟಿದ್ದಾರೆ.
ಹೌದು, ಶರಣು ಚೆಟ್ಟಿ, LN Rao ಅವರಿಗೆಲ್ಲ ಬಂದಿದೆ.
ಹಣದ ದುರುಪಯೋಗ ಅಂತ ಆಗೋದಿಲ್ಲ ಇದರಲ್ಲಿ, ಹಣವೇ ಇಲ್ಲ ಅಂತ ಹೇಳ್ತೇವೆ.
ನಾಗಾನಂದ್ ಅಂದರೆ ಖರ್ಚು ಕಲಾವಿದರಿಗೆ ಕೊಟ್ಬಿಡ್ತೀವಿ, ಹಂಗಾಗಿ ಇರೋದಿಲ್ಲ.
ಹಾಂ ಹಾಂ
ನಮ್ಮ PG Narayan ಅವರಿಗೆ ಸನ್ಮಾನ ಮಾಡಿದ್ವಿ.
ಹಾಂ ಹಾಂ
ಚಿತ್ರಸಂತೆ ದೊಡ್ಡ ಕಾರ್ಯಕ್ರಮ.
ಹ್ಞೂ ಹ್ಞೂ ಒಳ್ಳೆ ಚಂದ.
Caricature ಮಾಡೋರಿಗೆ ಒಳ್ಳೆ ಒಳ್ಳೆ ರೆಸ್ಪಾನ್ಸ್ ಬರುತ್ತೆ.
ಈ ವರ್ಷ ತುಂಬ ಹಣ ಸಿಕ್ಕಿತು ಅಂತ ನಾಲ್ಕನಾಲ್ಕೆಲ್ಲ ಹೇಳಿದರೆ.
ಅದು ನಾನು ಸುಮಾರು ಮಾಡಿದ್ದೀನಿ, ಮೊಬೈಲಲ್ಲಿದೆ ಅವೆಲ್ಲ.
ಹ್ಞೂ
ಇಷ್ಟಿದೆ.
ಎಷ್ಟಿದೆ? ಇದು ನಿಮ್ಮ ಮೊಮ್ಮಗನೇ ಅದು ಇಲ್ಲಿರೋದು?
ಅದು ನಮ್ಮ ಮಗಂದು, ಮೊಮ್ಮಗಂದು.
ಹ್ಞೂ
ಇದ್ರಲ್ಲಿ ಕೆಲವೆಲ್ಲ ಇಸ್ರೋದವರೆಲ್ಲ ನಾವು ಜಡ್ಜಿಂಗ್ ಯಾವಾಗ ಕೊಟ್ಟಿರೋದು, ಅಕಾಡೆಮಿದು ಇದೆ ಇದು.
ಹಾಂ ಹಾಂ
ಆಮೇಲೆ ನೆನಪು ಮಾಡಿ ಪ್ರಶಸ್ತಿ ಪತ್ರಗಳು ಅಲ್ಲೇ ಇದೆ.
ಅಲ್ಲಿದೆ. ಯಾರ್ದು? ನಿಮ್ದ?
ಹೌದೌದು, ಬಹುಮಾನ ಪತ್ರ ಅದೊಂದೆರಡು ತೊಗೊಂಡ್ರೆ ಸಾಲಿಡ್ ಆಗಿ ಇಲ್ಲೊಂದು ಪೇಂಟಿಂಗ್ ನೋಡಿ,
ಹಾಂ ಹಾಂ ಹ್ಞೂ ಹಾಂ ಅಲ್ಲೊಂದು ಪೇಂಟಿಂಗ್.
ಶೃಂಗೇರಿ ಇದು ಓಲ್ಡ್ ಸ್ಟ್ರೀಟ್ ಅಂತ ಮಾಡ್ತೀವಲ್ಲ,
ಹಾಂ ಹಾಂ
ಅದೆಲ್ಲ 30 ವರ್ಷ ಆಯ್ತು ಅದೆಲ್ಲ ಮಾಡಿ.
ಇದು 2020ಯಲ್ಲಿ ಒಂದು ಮನೆ ಕಟ್ಟಿದ್ದಿದೆ. ಹಾಂ ಮೇಡಮ್ ಅವರೇ,
ಒಂದು ನಿಮಿಷ.
ಅವ್ರದ್ದು
ಅಲ್ಲ ಅಲ್ಲ ಇಟ್ಕೊಂಡು.
ಮನೆಯಿದ್ನಲ್ಲ ನಾನು.
ನೀವು ಯಾವ ಪೇಪರ್ ತರಿಸ್ತೀರಿ?
ಹಾಂ,
ನೀವು ಯಾವ ಪೇಪರ್ ಪತ್ರಿಕೆ ಓದೋದು ಪ್ರತಿದಿನ?
ಮಜಾ ಮಾಡಿ.
ಪ್ರಜಾವಾಣಿಯಾ? ಯಾವ ಪೇಪರ್?
ಹೌದು, ಪ್ರಜಾವಾಣಿ ಜಾಸ್ತಿ.
ಪ್ರಜಾವಾಣಿ. ಹಾಂ
ಇವಾಗೆಲ್ಲ ಕಡಿಮೆ, ಈಗೆಲ್ಲ ಫೇಸ್ಬುಕ್ಕಿಗೆ ಹಾಕೋದು, ನಮ್ಮ ಗ್ರೂಪಿಗೆ ಹಾಕೋದು ಅಷ್ಟೇ.
ಹಾಂ
ಕಾಂಪಿಟೇಷನ್ ಮಾಡೋಕ್ಕೆ ಹೋಗಲ್ಲ ಈ ಏಜಲ್ಲಿ.
ಹಾಂ
ಆಮೇಲೆ ಅದೇ ಮಾಡ್ತೀವಿ ಅಂತ ಇದಾಗಬಾರ್ದು, ಎರಡು ಅದೇ ಕೆಲಸ ಮಾಡ್ತಾ ಆ ಥರ ಆಗಬಾರ್ದು.
ಹ್ಞೂ ಹಾಂ ಹ್ಞೂ
ಬೇರೆ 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 ಮಾಡ್ತಾ ಇರ್ಬೇಕು.
ಹ್ಞೂ
ನಮ್ಮ ಕಲಾವಿದರು ಹಂಗೆ ಒಂದು ಗಂಟು ಬಿದ್ದರೆ ಹಾಗೇ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ. ನೀವು ಕಾದಂಬರಿ ತಾರಾಸು ಅವರೆಲ್ಲ ನಿಮ್ಮ ಕಾದಂಬರಿ ಎಲ್ಲ ಅವರಿಗೆ ಸಂಪರ್ಕ ನಿಮಗೆ ಶೃಂಗೇರಿ.
ಆ ಪುಸ್ತಕ ತೋರಿಸ್ತೀನಿ ಎಲ್ಲೇ ಒಂದು ನಿಮಿಷ.
ಹಾಂ, ಆ ದುರ್ಗಾಸ್ತಮ ತೋರ್ಸು ತೋರ್ಸು.
ಹಾ.
MT Achar academy.
ಹಾಂ, ಅದೇ ಇದು ದುರ್ಗಾಸ್ತಮದ ಕತೆ. ಇದು ಇದರೊಟ್ಟಿಗೆ ಡಿಸೈನ್ ನಿಮ್ಮದೇ.
ಹೌದು,
ಹಾಂ, ಓಕೆ ಓಕೆ
ಸ್ವಲ್ಪ ಕಟ್ ಮಾಡಿದ್ದಾರೆ ಪ್ರಿಂಟ್.
okay okay okay.
ಅಲ್ಲ.
ಇಡೀ ಒಂದೇ ಪೇಂಟಿಂಗ್ ಅದು
ಹಾ.
ಮೊದಲನೇ ಮುದ್ರಣ, ಇವಾಗೆಲ್ಲ ಬೇರೆ ಮಾಡಿಸ್ತಾರೆ
ಇಲ್ಲ, ತರಲೇ ಇಲ್ಲ.
ಮಾಡಿದ್ದಾರೆ.
ಪ್ರಿಂಟರ್.
ಹ್ಯಾಂಡ್ ರೈಟಿಂಗ್ ನಿಮ್ಮದೇ ಅದು?
ಅಂಕಲ್ ಕಾರು ಇಲ್ಲ ಇದೆ.
ಇದರೊಳಗಡೆಲ್ಲ ಸ್ಕೆಚ್ ಡ್ರಾಯಿಂಗ್ ಇದೆ.
ನಾನು ಬಂದಿಲ್ಲಪ್ಪ.
ಇದು ನಿಮ್ಮದೇ ಇದೆ.
ಹಾ.
ಅವ್ರು ಕೊಟ್ಟ ಪುಸ್ತಕನ ಕೆ ಕೆ ಹೆಬ್ಬಾರಿಗೆ ಕೊಟ್ಟೆ.
ಪ್ರವೀಣ್ ಅಂಕಲ್ ಹೋಗಿದ್ದಾರೆ.
ಹಾಂ
ಆಮೇಲೆ ನಾನು ತಂದು ಇಟ್ಕೊಂಡೆ.
ವೆಂಕಟೇಶ ಗೊತ್ತಿಲ್ಲ, ಪ್ರವೀಣ್ ಕಾರ್ ಇಲ್ಲ.
ಹಾಂ ಹ್ಞೂ.
ಅದು ಒಳ್ಳೆ ಪೇಪರಲ್ಲಿತ್ತು.
ಅಂಕಲ್ ಕಾರ್ ಇದೆ.
ಇದರಲ್ಲಿ ಇಷ್ಟ ತುಂಬ ಚಿತ್ರಗಳು ಇದಾವೆ ಒಳಗೆ, ಒಂದೊಂದು ಅಧ್ಯಾಯಕ್ಕೂ ಒಂದೊಂದು.
ನೀ ಎಷ್ಟೊತ್ತಾಗುತ್ತೆ? ಹಾ.
ನೋಡಿ,
ಹಾಂ, ಇದು ನಿಮ್ಮ. ಹ್ಞೂ
ಬಂದ್ಯಾರ ಈಗ?
ಅಲ್ಲಿ ಹೋಗಿ ಡ್ರಾಯಿಂಗ್ ಮಾಡಿರೋದು.
ಹ್ಞೂ. ಹಾಂ,
ಆ ಡ್ರಾಯಿಂಗ್ ಬುಕ್ಕು ತೋರಿಸಿಲ್ಲ ನಾನು,
ಹೌದಾ?
ಅದೇ ಅಪ್ಪ ಹೇಳಿದಾರ.
ಅದು ಇದೆ ಅಲ್ಲಿ.
ಹ್ಞೂ ಹ್ಞೂ
2 ಗಂಟೆ ಬಂದ.
ಈ ಥರ ಸುಮಾರು ಇದೆ ಇದರಲ್ಲಿ.
ಸರಿ.
ಹ್ಞೂ
ಏನು ಬರಿತಾ ಇದ್ರಪ್ಪ, ನೂರಾರು ಕಾದಂಬರಿ ಬರಿಬೇಕು ಥಿಂಕಿಂಗ್.
ಹ್ಞೂ ಹ್ಞೂ. ನೀವು ಇವರ ವೈಫ್, ನೀವು ಮಾಲೂರಿನವರ?
ಹ್ಞೂ. ಮೇಗೂರು, ಮೇಗೂರು, ಶೃಂಗೇರಿ.
ಮೇಘರ. ನೀವು ಮದುವೆ ಆದಾಗ ನೀವು ಅವರು ಪ್ರಜಾಮತದಲ್ಲಿದ್ದರಾ?
ಹಾಂ.
ಇದ್ರೆ. ನೀವೇನು ಕಲ್ತಿದ್ದೀರಿ?
ನಾನೇನಿಲ್ಲ. ಹಾಂ.
ಸ್ಕೂಲಿಗೆ ಹೋಗಿಲ್ವಾ?
ಹಂಗ SSLC ಏ
ಹಾಂ ಹಾಂ ಹಾಂ, ಹೈಸ್ಕೂಲಲ್ಲಿ.
ಹೈಸ್ಕೂಲಲ್ಲಿ ಆಗಿದೆ ಅವ್ರಿಗೆ.
ಟೈಲರಿಂಗ್ ಮಾಡ್ತಿದ್ದೆ.
ನೀವು ಮತ್ತೆ ವೀಣೆ ಯಾಕೆ ಬಾರಿಸ್ತೀರಿ ಅಂತ ನೋಡಿದೆ.
ಸುಮ್ಮನೆ ಕಲ್ಯಾಣ ಅಂತ ಹಾಬಿಂದ ಹಾಡು ಹೇಳ್ತೀನಿ.
ಹಾಂ ಹಾಂ.
ಹಾಬಿ ಸುಮ್ಮನೆ ಹಾಡು ಹೇಳ್ತಿರ್ತೀನಿ.
ಹಾಡು ಹೇಳ್ತೀರಾ ಒಂದು ಹಾಡು?
ಇಲ್ಲ, ಹಂಗೆ ಬರೋದು, ನೆಗಡಿ ಆಗದೆ.
ಹಾಂ ಹಾಂ, ಅದೇ.
ಅದಕ್ಕೋಸ್ಕರ ವೀಣೆ ಕಲಿಯೋಣ ಅಂತ ಆಸಕ್ತಿ ಟೈಲರಿಂಗ್ ಮಾಡ್ತೀನಿ.
ಹಾಂ, ಮಾಡಿದ್ದೀರಿ. ಮಾಡ್ತೀರಿ.
ಹಾಂ.
ಈಗ ಮಗಂದೆಲ್ಲ ಚಿತ್ರಗಳೆಲ್ಲ ತುಂಬ ಇದೆ.
ಮೊಮ್ಮಗ.
ಮೊಮ್ಮಗನ.
ಹಾಂ.
ಓಕೆ ಓಕೆ. ಹೇಗೆ ಇವರು ಬ್ಯುಸಿ ಯಾವಾಗಲೂ?
ಇವಾಗೇನು ಬ್ಯುಸಿ ಇಲ್ಲ, ಎಲ್ಲಿ ಬ್ಯುಸಿ ಇದ್ರು ಸ್ವಲ್ಪ ಇರ್ತಾರೆ.
ಹಾಂ ಹಾಂ.
ಕಾರ್ಟೂನ್ ಸಂಘ ಇದೆ, ಅಧ್ಯಕ್ಷರಲ್ಲ.
ಹ್ಞೂ ಹ್ಞೂ. ಅಧ್ಯಕ್ಷರಾದದ್ದೇ.
ಹ್ಞೂ.
ಓಕೆ ಓಕೆ. ಇದು ನಿಮ್ಮ ಚಿತ್ರ ದುರ್ಗಾಸ್ಥಾನ.
ಇದು ಒಂದು 15 ಇದೆ ಇದು.
ಅದರೊಳಗಿದೆ.